ಏನ್ ಶಾಂತಕ್ಕ, ಹಬ್ಬದ ಕೆಲಸ ಎಲ್ಲ ಮುಗಿತೇನು? ಏ, ಇನ್ನು ಏನು ಮಾಡಿಲ್ಲ, ಬಾರಮ್ಮ. ಹ್ಞೂ, ಬಾರೇನೇತ್ರಮ್ಮ, ಇನ್ನು ಮಾಡ್ತಾ ಇದ್ದೀನಿ ಇವಾಗ ನಾನಿನ್ನೂ. ಹ್ಞೂ, ಬಾ. ನಿಂದೆಲ್ಲ ಆಯ್ತೇನು ಹಬ್ಬದ ಕೆಲಸ? ಹಪ್ಪಳ ಸಂಡಿಗೆ ಎಲ್ಲ ಇಕ್ಬೇಕು ಅಂತಿದ್ದೆ, ಅದೆಲ್ಲ ಆಯ್ತಾ ಇಲ್ವಾ? ಯಾ, ಅದೆಲ್ಲ ಇನ್ನೂ ಏನು ಮಾಡಿಲ್ಲ ಶಾಂತಕ್ಕ ನಾನು. ಹ್ಞೂ, ನನಗೂ ಭಾಳ ಕೆಲಸ ಇತ್ತಮ್ಮ ಮನೇಲಿ. ಅದೆಲ್ಲ ಧೂಳೆಲ್ಲ ಕೊಡಬೇಕಿತ್ತು, ಅದಕ್ಕೇನೆ ಕೆಲಸ ಆಯಿತು. ಆ ರಗ್ಗುಳೆಲ್ಲ ಒಗಿಬೇಕಿತ್ತಲ್ಲ, ನೆನ್ನೆ ಒಗ್ದಾಕ್ದೆ ಅದನ್ನೆಲ್ಲ. ಅದನ್ನ ಒಗ್ದಾಕಿದ್ಕೆ ಮೈಕೈ ಎಲ್ಲ ನೋಯ್ತಿತ್ತು. ಅದಕ್ಕೆ ನಾನು ಏನು ಮಾಡಿಲ್ಲ. ಹ್ಞೂ, ನಾಳೆಗೆ ಮಾಡಬೇಕು. ಹೌದೇನು? ಹೋಗ್ಲಿ ಬಿಡು, ನಾಳೆಗೆ ಮಾಡ್ಕಣಿವಂತೆ. ಇನ್ನೂ ಹಬ್ಬ ಟೈಮ್ ಆಯ್ತಲ್ಲ, ಮಾಡ್ಕಣಿವಂತೆ. ಏನು ಈ ಕಡೆ ಬಂದಿದ್ದ ಸಮಾಚಾರ? ಏ, ಅದೇನಿಲ್ಲ ಕಣ್ ಶಾಂತಕ್ಕ, ನಾನು ತುಮಕೂರು ಹೊರಟಿದ್ದೆ. ನೀನು ಬರ್ತೀಯೇನೋ ಮಕ್ಳಿಗೆ ಬಟ್ಟೆ ತರಕ್ಕೆ? ಅದು ಹೊರಟಿದ್ದೆ ನಾನು, ಅದಕ್ಕೇನೆ ನೀನು ಬರ್ತೀಯೇನೋ ಅಂತ ಕೇಳೋಣ ಅಂತ ಬಂದೆ. ನೀನು ಬಟ್ಟೆ ತಂದ್ಬಿಟ್ಟಿದ್ಯಾ ಇಲ್ಲ ಬರ್ತೀಯ ನನ್ನ ಜೊತೆಲಿ? ಅಯ್ಯೋ, ನಾನು ಇನ್ನೂ ತಂದಿಲ್ಲ ಕಣೆ ಅಮ್ಮಯ್ಯ. ಹ್ಞೂ, ನಂತವನು ಕಾಸಿರ್ಲಿಲ್ಲ. ನಮ್ಮ ಯಜಮಾನಪ್ಪನೂ ಬಂದು ಕೊಡಿಸ್ತೀನಿ ಅಂತ ಹೇಳಿದ್ದ. ಅದಕ್ಕೇನೆ ನಾನು ಸುಮ್ಮನಾದೆ. ನೋಡ ನೀರು, ಒಂದು ಫೋನ್ ಹಚ್ತೀನಿ. ಹಲೋ, ಇದು ನೇತ್ರಮ್ಮ ತುಮಕೂರು ಹೊರಟವಳಂತೆ ಬಟ್ಟೆ ತರಕ್ಕೆ ಮಕ್ಕಳಿಗೆ. ನಾನು ಹೋಗಿ ಅವಳ ಜೊತೆನೆ ತಗೊಂಬರೋದಾ ಇಲ್ಲ ನೀನೇ ತಗೊಂಬತ್ತೀಯಾ? ಹ್ಞೂ, ಸರಿ ಸರಿ, ಆಯ್ತಂಗಾರೆ ನಾನು ಹೋಗಿ ತಗೊಂಬತ್ತೀನಿ. ದುಡ್ಡು ಹಾಕು ನೇತ್ರಮ್ಮನ ಫೋನ್ಗೆ, ದುಡ್ಡು ಹಾಕು, ನಾನು ಹೋಗಿ ತಗೊಂಬತ್ತೀನಿ. ಏನಂತೆ ಶಾಂತಕ್ಕ, ನನ್ನ ಜೊತೆನೆ ಬತ್ತೀಯೇನು? ಹ್ಞೂ ಕಣೆ ಅಮ್ಮಯ್ಯ, ಅವ್ರೆಲ್ಲ ಬೇರೆ ಕೆಲಸದಲ್ಲವರಂತೆ, ಅದಕ್ಕೇನೆ ನಿನ್ನ ಫೋನಿಗೆ ದುಡ್ಡು ಕಳಿಸ್ತಾರಂತೆ. ನಡಿ ತಗೊಂಬರೋಣ. ಹಂಗೇನೇನೆ ಆ ಲಕ್ಷ್ಮತ್ನು ಬತ್ತಾಳೆ, ಕೇಳ್ಕೊಂಡು ಹೋಗೋಣ ನಡಿ. ಇದೇನ್ರಿ ಅಮ್ಮ ಇದ್ದೀರಾ, ಇಬ್ರು ಒಟ್ಟಿಗೆ ಬಂದಿದ್ದೀರಾ? ಎಲ್ಲಿ ಹೊರಟಿದ್ದೀರಾ ಇಬ್ರು? ಏ ಲಕ್ಷ್ಮಕ್ಕ, ಹಬ್ಬಕ್ಕೆ ಬಟ್ಟೆ ತರಕ್ಕೆ ಹುಡುಗರಿಗೆ ತುಮಕೂರು ಹೊರಟಿದ್ದೀನಿ. ಬತ್ತೀಯ ನೀನು? ನೀನು ತಂದಿದ್ಯಾ ಇಲ್ಲ ಬರ್ತೀಯ ನಮ್ಮ ಜೊತೆಲಿ? ಏ, ನಾನ್ ತರ ನಮ್ಮ ಹುಡುಗರು ಒಪ್ಪಲ್ಲ ಕಣೆ. ಹ್ಞೂ, ಅದಕ್ಕೇನೇನೆ ಆ ಮೊಬೈಲ್ನಾಗೆ ಎಲ್ಲ ಆರ್ಡರ್ ಮಾಡ್ಕೊಂಡವೆ. ಅವಯ್ಯ ಇವತ್ತು ನಾಳೆಗೂ ಬತ್ತಾನಂತೆ, ತಂದ್ಕೊಡ್ತಾನೆ, ಹಬ್ಬದ ಒಳಗಡೆ ತಂದ್ಕೊಡ್ತೀನಿ ಅಂತ ಹೇಳೋನಂತೆ. ಹ್ಞೂ, ಮೊಬೈಲ್ನಾಗೆ ಆರ್ಡರ್ ಮಾಡ್ಕೊಂಡವ್ರೆ, ಅವ್ರು ಯಾವತ್ತು ಬೇಕು ಅದನ್ನ. ನಾನು ಬರಕಣ್ಣಮ್ಮ. ಆ, ಏನು ಮೊಬೈಲ್ನಾಗೆ ಆರ್ಡರ್ ಮಾಡ್ಕೊಂಡವ್ರ? ಮೊಬೈಲ್ನಾಗ ಆರ್ಡರ್ ಮಾಡಿದ್ರೆ ಮಂತಕ್ಕೆ ತಂದ್ಕೊಟ್ಟಾರ? ಹ್ಞೂ ಬಿಡಮ್ಮ, ನೀವು ಇಲ್ಲಿಲ್ಲ. ಏ ಹ್ಞೂ ಕಣ್ ಶಾಂತಕ್ಕ, ಇವಾಗೇನು ಎಲ್ಲಾರು ಆರ್ಡರ್ ಮಾಡ್ತಾರೆ. ನಾವು ಮೊಬೈಲ್ನಾಗೆ ಆರ್ಡರ್ ಮಾಡಿದ್ರೆ ನಾವು ಇರತಕ್ಕೆ ತಗೊಂಬಂದು ಕೊಡ್ತಾರೆ. ಅಲ್ಲ ಕಣೆ ನೇತ್ರಮ್ಮ, ಅದನ್ನ ಬರೀ ಸಿಟಿಯಾಗಿರೋರು ಅಷ್ಟೇ ಅಲ್ವೇನೆ ತಗೊಳೋದು, ಮೊಬೈಲ್ನಾಗ ಬುಕ್ ಮಾಡಿ? ಏ, ಹಂಗೇನಿಲ್ಲ ಕಣ್ ಶಾಂತಕ್ಕೋ, ಇವಾಗ ಹಳ್ಳಿಗಳಿಗೂ ತಂದ್ಕೊಡ್ತಾರೆ. ಹ್ಞೂ, ಆ ಅಡ್ರೆಸ್ನೆಲ್ಲ ಕರೆಕ್ಟಾಗಿ ಕೊಟ್ಟು ಪಿನ್ ಕೋಡ್ನೆಲ್ಲ ಕರೆಕ್ಟಾಗಿ ಹಾಕಿದ್ರೆ ಬಂತಕ್ಕೆ ತಂದ್ಕೊಡ್ತಾರೆ. ಹ್ಞೂ, ನಾನು ಬಟ್ಟೆ ಏನು ತರಂಗಿಲ್ಲ ಮಕ್ಕಳಿಗೆ. ಹ್ಞೂ, ಆದ್ರೂ ಈ ದಿನಸಿ ತರಬೇಕಿತ್ತು. ಹ್ಞೂ, ನಾಳೆಗೆ ಹಬ್ಬದ ದಿವಸ ಒಬ್ಬಟ್ಟು ಮಾಡೋಕ್ಕೆ, ಪಲಾವ್ ಮಾಡೋಕ್ಕೆ ತರಕಾರಿ ಎಲ್ಲ ತಗೊಂಬರ್ಬೇಕು. ಬರ್ತೀನಿ ತಡೀರಿ ನಾನು. ಹ್ಞೂ, ಸರಿ ಸರಿ, ಆಯ್ತು ಹಂಗಾರೆ ಬಾವಾಗ ಮತ್ತೆ ಬ್ಯಾಗ್ ತಗೊಂಡು. ಆ ಗುಂಡಕೈನು ಬರ್ತಾಳೆ, ನಾನು ಕೇಳಬೇಕಿತ್ತು, ಕೇಳ್ಕೊಂಬಂದ್ರೇನು? ಏ ಇಲ್ಲ ಕಣ್ ಲಕ್ಷ್ಮಕ್ಕ, ಆ ಕಡೆಗೆ ಹೋಗ್ಲಿಲ್ಲ ನಾವು, ಹಿಂಗಾಸೆ ಬಂದ್ಬಿಟ್ಟು. ಹ್ಞೂ, ಸರಿ ನಡೀರಿ, ಆಯ್ತು ಹೋಗೋಣ. ಹಂಗೆ ಆ ಕಡೆ ಬರ್ಬೇಕಾದ್ರೆ ಬರ್ತಾಳೆ, ನಾನು ಕೇಳ್ಕೊಂಡು ಒಂದು ಮಾತು, ಹಂಗೆ ಹೋಗೋಣ ನಡೀರಿ. ಇದೇನೇ ಲಕ್ಷ್ಮಕ್ಕ, ಗುಂಡಕಾಯಿ ಮಾತ್ರ ಯಾರು ಕಾಣ್ತಿಲ್ಲ? ಏ ನೋಡನಿರೆ, ಒಳಗಡೆ ಏನೋ ಮಾಡ್ತಿರ್ಬೇಕು, ಹೋಗ್ತೀನಿ. ಗುಂಡಕಯ್ಯ, ಗುಂಡಕಯ್ಯ, ಏನ್ ಮಾಡ್ತಿದ್ಯಾ? ಬಾಬಾಸಿ ಈಚೆಗೆ. ಇದೇನ್ ರಮಣಿಯ, ಗುಂಡಕಾಯಿನ ಕರ ನೀ ಈಚೆಗೆ ಬರ್ತಿದ್ಯಾ? ಎಲ್ಲ ಗುಂಡಕಯ್ಯ ಏನ್ ಮಾಡ್ತದೆ?
ಇಲ್ಲೇ ಲಕ್ಷ್ಮಮ್ಮ, ಅವಳು ಮನೆ ಕಂಬಿಟ್ಟವಳು ಕಣಮ್ಮ, ಜ್ವರ ಬಂದ್ಬಿಟ್ಟವೆ. ಹ್ಞೂ, ಬ್ಯಾಡ ಕಣೆ ಬ್ಯಾಡ ಅಂದ್ರೂ ಕೇಳ್ದಂಗೆ ಇರೋ ಬರೋ ಬೆಡ್ಶೀಟ್ಗಳನ್ನೆಲ್ಲ ಒಗೆದು ಮೈ ಕೈ ನೋವು ಮಾಡ್ಕೊಂಡು ಜ್ವರ ಬರ್ಸ್ಕೊಂಡು ಮನೆಗವಳಿ.
ಆಗಳ ಹೌದೇನು? ನಾವು ಎಲ್ಲ ತುಮಕೂರು ಹೊರಟಿದ್ದು ಬಟ್ಟೆಗಳು ತರಕ್ಕೆ, ಅದಕ್ಕೆ ಗುಂಡಕೈನು ಬರ್ತಾಳೇನೋ ಅಂತ ಕೇಳಕ್ ಬಂದು.
ಹೌದೇನು? ಇಲ್ಲ ಕಣ್ರಮ್ಮ, ಅವಳು ಬರೋಲ್ಲ, ಮನಿಕೊಂಬಿಟ್ಟವಳೆ. ಹ್ಞೂ, ಶಾಪ್ಗೆ ಹೋಗಿ ಬಂದು ಮನಿಕಂಡವಳು ಮಾತ್ರೆ ನುಂಗಿ. ಹ್ಞೂ, ನೀವು ಹೋಗಿ ತಗೊಂಬ ಹೋಗ್ರಿ.
ಹ್ಞೂ ಹ್ಞೂ ಸರಿ ಕಣ್ರಮಣಿಯೋ, ಆಯ್ತು ಹಂಗೆ ಮಾಡ್ತೀವಿ. ಇದೇನೇ ನೇತ್ರಮ್ಮ, ಬಟ್ಟೆ ಅಂಗಡಿನಾಗೆ ಬಟ್ಟೆ ತೋರ್ಸಕ್ಕೆ ಜನ ತುಂಬಿರ್ತಾರೆ. ಇಲ್ಲಿ ನಮಗೆ ಬಂದ್ರು ಇಷ್ಟೊತ್ತಾದ್ರೂ ಬಟ್ಟೆ ತೋರ್ಸಕ್ಕೆ ಒಬ್ರು ಇಲ್ವಲ್ಲಿ, ಎತ್ತೋಗವ್ರೆ ಎಲ್ಲ. ಏ ಇಲ್ಲ ಇರ್ಶಾಂತಕ್ಕೋ, ಆ ಕಡೆ ಈ ಕಡೆ ಹೋಗಿರ್ತಾರೆ, ಕರಿತೀನಿ ಬರ್ತಾರೆ. ಸರ್ ಬನ್ನಿ ಇಲ್ಲಿ, ನಮಗೆ ಬಟ್ಟೆ ತೋರಿಸಿ.
ಹಾಂ ಬನ್ನಿ ಮೇಡಮ್, ನಿಮಗೆ ಯಾವ ಥರ ಬಟ್ಟೆ ಬೇಕು ಬನ್ನಿ ನೋಡಿ. ಏನು ತೋರಿಸ್ಲಿ ಮೇಡಮ್, ಏನು ಕೊಡಲಿ? ಡ್ರೆಸ್ಗಳು ಕೊಡಬೇಕಾ ಇಲ್ಲ ಸ್ಯಾರಿಗಳು ಕೊಡಬೇಕಾ? ಹೊಸ ಹೊಸ ಡಿಸೈನ್ಸ್ ಬಂದಿದೆ, ಬನ್ನಿ ನೋಡಿ.
ಅಣ್ಣ ಮೊದಲು ನಮ್ಮ ಹುಡುಗಿಗೆ ಒಂದು ಫ್ರಾಕ್ ತೋರಿಸು, ಚೆನ್ನಾಗಿರೋದ. ಹ್ಞೂ ಚೆನ್ನಾಗಿರ್ಲಿ ಫ್ರಾಕು, ಒಂಚೂರು ದೊಡ್ಡದಾಗಿರ್ಲಿ. ಒಂದು ಎಷ್ಟು, ಒಂದು 7-8 ವರ್ಷದ ಹುಡುಗಿಗೆ ಇರಬೇಕು. ಹ್ಞೂ ಹಂಗೆ ತೋರಿಸು.
ಹಾಂ ಸರಿ ಸರಿ ಆಯಿತು, ಬನ್ನಿ ತೋರಿಸ್ತೀನಿ, ಬನ್ನಿ ಕುತ್ಕೊಳ್ಳಿ. ಇದು ನೋಡಿ ಮೇಡಮ್, ಇದು ಲೇಟೆಸ್ಟ್ ಡಿಸೈನು ಬಂದಿರೋದು, ಮಾರ್ಕೆಟ್ಗೆ ಇದೇ ಬಂದಿರೋದು ಹೊಸದಾಗಿ. ನೋಡಿ ಇದು ಹೇಗಿದೆ ಅಂತ.
ನೋಡೆ ಲಕ್ಷ್ಮಕ್ಕ ನೀನು, ಚೆನ್ನಾಗೈತೇನೋ? ಏ ಡಿಸೈನ್ ಏನೋ ಚೆನ್ನಾಗಿ ಆಯ್ತು ಕಣೆ, ಆದರೆ ಈ ಕಲರ್ ಬೇಡ, ಈ ಬಿಳಿ ಬಣ್ಣದ್ದು ಬೇಡ. ಆ ಮಕ್ಕಳು ಆಡತವ, ಜಾಸ್ತಿ ಮಣ್ಣು ಮಾಡ್ಕೊಂಡ್ಬಿಡ್ತವೆ. ಹ್ಞೂ ಬೇಡ ಬಿಳಿ ಬಣ್ಣದ್ದು, ಬೇರೆ ಬಣ್ಣದ್ದಿದೆ ತಗೋ. ಏ ಅಣ್ಣ ನಮಗೆ ಬಿಳಿ ಬಣ್ಣದ್ದು ಬೇಡ, ಬೇರೆ ಬಣ್ಣದ್ದಿದ್ರೆ ಇದೇ ಡಿಸೈನ್ನಾಗೆ ತೋರಿಸು. ಹ್ಞೂ ಚೆನ್ನಾಗಿರ್ಲಿ.
ಹಾಂ ಇದು ನೋಡಿ ಮೇಡಮ್, ಇದು ಚೆನ್ನಾಗಿದೆ, ಅದು ಸೇಮ್ ಡಿಸೈನ್ ಬರುತ್ತೆ ನೋಡಿ ಇದು.
ಏ ತಗೊಳ್ಳಿ ಶಾಂತಮ್ಮ, ಇದನ್ನ ಚೆನ್ನಾಗತ್ ಕಣೆ ಇದು. ಇಲ್ಲೇ ಲಕ್ಷ್ಮಕ್ಕ, ಶಿವರಾತ್ರಿ ಹಬ್ಬಕ್ಕೆ ಇದೇ ಬಣ್ಣದ್ದೇನೆ ನನ್ನ ತಂಗಿ ತಂದು ಕೊಟ್ಟಿದ್ಲು. ಏ ಈ ಕಲರ್ದು ಬೇಡ. ಹ್ಞೂ ನನ್ನ ತಂಗಿ ತಂದು ಕೊಟ್ಟಿರೋದನ್ನ ಒಂದೇ ದಿನ ಇಕ್ಕಿರೋದು, ಹಂಗೆ ಐತೆ. ಇದೇ ಬಣ್ಣದ್ದದು ಒಂದೇ ಥರದವಾಯ್ತವೆ, ಬೇರೆ ಬಣ್ಣದಿದ್ರೆ ತೋರ್ಸೋಣ.
ನೋಡಿ ಮೇಡಮ್, ನೀವು ಯಾವ ಬಣ್ಣದ ಬೇಕು ಅಂತ ಒಂದ್ಸಲ ಹೇಳ್ಬಿಟ್ರೆ ನಾನು ಅದನ್ನು ತೆಗೆದು ತೋರಿಸ್ತೀನಿ. ನಾನು ಸುಮ್ಮನೆ ಎಲ್ಲ ತೆಗೆದು ತೆಗೆದು ಮತ್ತೆ ಜೋಡಿಸೋದಕ್ಕೆ ಟೈಮ್ ಆಗುತ್ತೆ, ಬೇರೆ ಕಸ್ಟಮರ್ಸ್ಗಳು ಬರ್ತಾ ಇರ್ತಾರೆ. ನಿಮಗೆ ಯಾವ ಥರದ್ದು ಬೇಕು ಅಂತ ಹೇಳ್ಬಿಟ್ರೆ ಆ ಥರದ್ದನ್ನ ತೆಗೆದು ತೋರಿಸ್ತೀನಿ. ಒಂದೇ ಸಲ ಹೇಳ್ಬಿಡಿ ನಿಮಗೆ ಯಾವ ಬಣ್ಣದ ಬೇಕು ಅಂತ.
ಹ್ಞೂ ಕಣ್ ಶಾಂತಕ್ಕ, ನಿಮ್ಮ ಹುಡುಗಿತವ ಯಾವ ಬಣ್ಣದಿಲ್ಲ ನೋಡು, ಅದನ್ನ ನೀನೇ ಹೇಳ್ಬಿಡು, ಆ ಬಣ್ಣದ ತೋರಿಸ್ತಾರೆ ಅವರೇನೆ. ಹ್ಞೂ ಒಂದು ಕೆಲಸ ಮಾಡೋಣ, ಹ್ಞೂ ಈ ಹಳದಿ ಬಣ್ಣದ ತೆಗೆದ್ಬಿಡು, ಹಳದಿ ಬಣ್ಣದ ಕಲರ್ದು ತೆಗಿ, ಆ ಥರದವು ಯಾವುದೂ ಇಲ್ಲ ನಮ್ಮ ಹುಡುಗಿತವ.
ಹಾಂ ನೋಡಿ ಮೇಡಮ್, ಇದು ಹೊಸ ಫ್ಯಾಷನ್ ಇದು ಬಂದಿರೋದು ಡಿಸೈನು. ಇನ್ನು ಮಾರ್ಕೆಟ್ಗೆ ಬಂದಿಲ್ಲ, ನಮ್ಮ ಅಂಗಡಿಗೆ ಬಂದಿದೆ ಹೊಸದಾಗಿ. ಈ ಥರದ್ರಲ್ಲಿ ಎಲ್ಲದನ್ನು ಖಾಲಿ ಆಗ್ಬಿಟ್ಟಿದೆ, ಎಲ್ಲದನ್ನು ಎಲ್ಲ ಕಲರು ತೊಗೊಂಡೋಗ್ಬಿಟ್ಟಿದ್ದಾರೆ. ಲಾಸ್ಟ್ ಇದು ಒಂದೇ ಪೀಸ್ ಉಳಿದಿರೋದು. ಬೇಕಾದರೆ ತೊಗೊಂಡೋಗಿ, ಇದು ಚೆನ್ನಾಗಿದೆ ನೋಡಿ.
ಹ್ಞೂ ಕಣಣ್ಣ ಚೆನ್ನಾಗೈತಿದು, ಚೆನ್ನಾಗೈತೆ ಅಲ್ವೇಂದ್ರೆ ಅಮ್ಮ ಇದ್ರ? ಹ್ಞೂ ಹೇಳ್ರಿ ಏನನ್ನ ಚೆನ್ನಾಗದೆ ಅಂದ್ರೆ? ಹ್ಞೂ ಚೆನ್ನಾಗ ತಗೊಳ್ ಶಾಂತಕ್ಕೋ, ಚೆನ್ನಾಗೈತೆ ಬಟ್ಟೆದೊಂದು ಚೆನ್ನಾಗದೆ ತಗೋ. ಹ್ಞೂ ತಗೊಳ್ಳಿ ಶಾಂತಮ್ಮ, ಚೆನ್ನಾಗದೆ. ಹ್ಞೂ ಆ ಡಿಸೈನು ಚೆನ್ನಾಗದೆ, ಕಲರ್ ಅವಳಿಗೆ ಚೆನ್ನಾಗಿ ಕಾಣಿಸ್ತದೆ ತಗೋ. ಹ್ಞೂ ಸರಿ ಕೊಡೋಣ ಹಂಗಾದ್ರೆ ಇದನ್ನ. ಹ್ಞೂ ಇದನ್ನ ರೇಟ್ ಹೇಳು ಎಷ್ಟು ಅಂತ. ರೇಟ್ನ ಒಸಿ ನೋಡ್ಕೊಂಡು ಹಾಕು. ಹ್ಞೂ ಏನು ಗೊತ್ತಾಗ್ದವ್ರು ಹಳ್ಳಿ ಜನ ಅಂತ ಏರ್ಸ್ಬಿಟ್ಟಿಯ ರೇಟ್ಗಳನ್ನೆಲ್ಲ. ಹ್ಞೂ ನೋಡ್ಕೊಂಡು ಹಾಕ್ಬೇಕು.
ಹಂಗೇನಿಲ್ಲ ಮೇಡಮ್, ನೀವು ಬಾರ್ಗಿನ್ ಮಾಡಂಗಿಲ್ಲ. ಹ್ಞೂ, ನಾವು ಒಂದೇ ರೇಟೇ ಹೇಳೋದು, ನಮ್ಮ ಅಂಗಡಿಲಿ ಬಾರ್ಗಿನ್ ಇಲ್ಲ. ಎಲ್ಲದನ್ನು ಕೂಡ ಫಿಕ್ಸೆಡ್ ರೇಟ್ ಇರುತ್ತೆ ನಮ್ಮ ಅಂಗಡಿನಲ್ಲಿ. ಅದು ಅಲ್ಲದೆ ಇದು ಲೇಟೆಸ್ಟ್ ಫ್ಯಾಷನ್ ಡಿಸೈನ್ ಡ್ರೆಸ್ ಇದು. ಹಾಂ, ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ಆದ್ರೂ ನೀವು ಹಳೆ ಕಸ್ಟಮರ್ ಅಂತ ನಾವು ನೋಡ್ಕೊಂಡು ಹಾಕ್ಕೊಡ್ತೀನಿ, ತೊಗೊಂಡೋಗಿ.
ಹ್ಞೂ ಸರಿ ಕಣಣ್ಣ ಆಯ್ತು, ಆದ್ರೂ ಒಸಿ ನೋಡ್ಕೊಂಡು ಹಾಕು, ಹಬ್ಬ ಮಾಡಬೇಕು, ಕಾಸಿಲ್ಲ ನಮ್ಮ ತವನು. ಇನ್ನ ಬತ್ತಾನೆ ಇರ್ತೀನಿ. ಹ್ಞೂ ಮಾರ್ನಮಿ ಹಬ್ಬಕ್ಕೆ ಎಲ್ಲ ಹಬ್ಬಕ್ಕೂ ವರಮಹಾಲಕ್ಷ್ಮಿಗೆಲ್ಲ ಬಟ್ಟೆ ತಗೊಳಕ್ ಬರ್ತೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಮೂರಿನಲ್ಲೂ ಈ ರೀತಿ ಬಟ್ಟೆ ವ್ಯಾಪಾರ ಹಬ್ಬದ ಟೈಮಲ್ಲಿ ಮಾಡಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇನ್ನೂ ಹೆಚ್ಚು ಜನರಿಗೆ ನಮ್ಮ ವಿಡಿಯೋಸ್ನ ಶೇರ್ ಮಾಡಿ.